ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಫೆಬ್ರವರಿ ಆರರಂದು ಸಿದ್ದರಾಮನಹುಂಡಿಯಿಂದ ಮೈಸೂರು ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಅಂತ ಮೈಸೂರು ಜಿಲ್ಲಾ ಸರ್ಕಾರಿ ಕಂದಾಯ ಇಲಾಖೆ ಗ್ರಾಮ ಸಹಾಯಕರ ಸಂಘದ ಅಧ್ಯಕ್ಷ ಎಚ್ಎನ್ ದೇವರಾಜು ತಿಳಿಸಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ಹತ್ತು ಸಾವಿರದ ನಾನೂರ ಐವತ್ತು ಜನ ಗ್ರಾಮ ಸಹಾಯಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮಾಸಿಕ ಹದಿಮೂರು ಸಾವಿರ ಮಾತ್ರ ಸರ್ಕಾರ ನೀಡ್ತಾ ಇದೆ. ಯಾವುದೇ ವಿಶೇಷ ಭತ್ಯೆ ನಮಗೆ ಇಲ್ಲ. ಕುಟುಂಬ ನಿರ್ವಹಣೆಗೆ ಕಡಿಮೆ ವೇತನದಿಂದ ಕಷ್ಟವಾಗಿದೆ. ಕಂದಾಯ ಇಲಾಖೆ ಸಚಿವರು ನಮ್ಮ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ್ರು. ಬಜೆಟ್ನಲ್ಲಿ ಈ ವಿಷಯ ಪ್ರಸ್ತಾಪವಾಗಿಲ್ಲ. ಆದ್ದರಿಂದ ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ ಅಂತ ಮಾಹಿತಿ ನೀಡಿದರು.
ಪರಿಗಣಿಸಲಾಗಿದೆ ಅಂತೇಳಿ ಘೋಷಣೆ ಮಾಡ್ತಾರೆ ಆವಾಗಿನ ಸರ್ಕಾರದಲ್ಲಿ. ಅದರ ತದನಂತರ ಎಲ್ಲ ಒಂದ್ ಕಡೆ ಕಾಣದ ಕೈಗಳು ಅಧಿಕಾರಿ ವರ್ಗದವ್ರು ಏನ್ ಮಾಡ್ತಾರೆ, ಇವರನ್ನ ಕಾಯಂಗೊಳಿಸಿದ್ರೆ ಬೇರೆ ವಿವಿಧ ಇಲಾಖೆಗಳಲ್ಲಿ ನಮ್ಮನ್ನು ಕಾಯಂ ಮಾಡಿ ಅಂತ ಕೇಳ್ತಾರೆ ಅಂತೇಳಿ ಆವಾಗಿನ I A S ಅಧಿಕಾರಿಗಳು ನಮಗೆ ಮೋಸ ಮಾಡ್ತಾರೆ. ಅದೇ ರೀತಿಯಾಗಿ ನಾವು ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತೀವಿ. ಹೋರಾಟ ಮಾಡ್ಕೊಂಡ್ ಬಂದಾಗ ಏನ್ ಹೇಳ್ತಾರೆ, ಇವತ್ತು ಅದೇ ಸರ್ಕಾರ, ಅದೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವ್ರ ಬಗ್ಗೆ ಬಹಳ ಹೆಮ್ಮೆ ಇದೆ, ಕಾಳಜಿ ಇದೆ. ಗ್ರಾಮ ಸಹಾಯಕರು ಮೊನ್ನೆ ನಾವು ಬೆಳಗಾಮಲ್ಲಿ ಸುವರ್ಣಸೌಧದಲ್ಲಿ ಕಿತ್ತೂರು ಇಂದ ನಾವು ಪಾದಯಾತ್ರೆ ಮಾಡಿ ಐವತ್ತು ಕಿಲೋಮೀಟರ್ ಇಂದ ಪಾದಯಾತ್ರೆ ಮಾಡಿ ಸುವರ್ಣಸೌಧ ಮುತ್ತಿಗೆ ಹಾಕ್ತೀವಿ. ಈಗಿನ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಾಹೇಬರು ಬಂದಿರ್ತಾರೆ, ಅವರ ನಿರಂತರವಾಗಿ ನಿಮ್ಗೆ ನಾವು ಕಾಯಂ ಮಾಡ್ಕೊಡ್ತೀವಿ, ನಿಮ್ಮದು ಕಾನೂನು ಇಲಾಖೆಯಿಂದ ನಮಗೆ ಒಪಿನಿಯನ್ ಬರಬೇಕು, ಲಾ ಡಿಪಾರ್ಟ್ಮೆಂಟ್ ಇಂದ ಕಡತ ಲಾ ಡಿಪಾರ್ಟ್ಮೆಂಟ್ ಕಳಿಸಿಕೊಟ್ಟಿದ್ದೀವಿ, ಆ ಲಾ ಡಿಪಾರ್ಟ್ಮೆಂಟ್ ಇಂದ ಕಡತ ಬಂದ ಮೇಲೆ ನಿಮ್ಮನ್ನ ಕಾಯಂ ಮಾಡ್ತೀನಿ ಅಂತ ಹೇಳ್ತಾರೆ.
ಈಗ ನೆಕ್ಸ್ಟ್ ಮುಂದೆ ಏನು ನಿಮ್ಮದು?
ಅದ್ ಹೇಳಿದ್ಮೇಲೆ ಏನ್ ಹೇಳ್ತಾರೆ, ಇವತ್ತು ಕಾನೂನು ಇಲಾಖೆಯಿಂದ ಒಪಿನಿಯನ್ ಬಂದಿದೆ,
ಮುಂದೆ ಏನು ಮಾಡ್ತೀರಾ ಹೇಳಿ?
ಒಪಿನಿಯನ್ ಬಂದಿದೆ. ಆದ್ರಿಂದ ಇವತ್ತು ಕಂದಾಯ ಸಚಿವನ ಸರ್ಕಾರನ ನಾವು ಒತ್ತಾಯ ಮಾಡೋದೇನಂದ್ರೆ, ನಮ್ಗೆ ಆಯಾವ ಬಜೆಟ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಕಂದಾಯ ಸಚಿವರು ಭರವಸೆ ಕೊಟ್ಟಿರ್ತಾರೆ. ನಮ್ಗೆ ಆ ಭರವಸೆ ಹುಸಿಯಾಗಿದೆ. ಆದ್ರಿಂದ ಇವತ್ತಿನ ದಿವಸ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಿದ್ದರಾಮಯ್ಯ ಹುಂಡಿಯಿಂದ ಇಪ್ಪತ್ತಾರನೇ ತಾರೀಕು ಮೈಸೂರು ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯ ಸಮಿತಿಯವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನ ಹುಂಡಿಯಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ರಾಜ್ಯಾದ್ಯಂತ ನಾವು ಪಾದಯಾತ್ರೆ ಮಾಡಿ ನಮ್ಮ ಬೇಡಿಕೆಗಳನ್ನ ಈ ಒಂದು ಬಜೆಟ್ ಅಲ್ಲಿ ಘೋಷಣೆ ಮಾಡಬೇಕು ಅಂತ ಹೇಳಿ.